ಕಾಡು. ಕಾಡಿನಲ್ಲಿ ಒಂದು ಕಪ್ಪೆಗಳ ಜಾತ್ರೆ ನಡೆದಿತ್ತು. ಜಾತ್ರೆಯಲ್ಲಿ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿದ ಹಿರಿಯ ಕಪ್ಪೆ ಉಳಿದ ಕಪ್ಪೆಗಳಿಗೆ ತಿಳಿಸುತ್ತಾ ಇತ್ತು, ನೋಡಿ ಮರಿ ಕಪ್ಪೆಗಳೇ, ಇದು ಎತ್ತರವಾದ ಗಿಡ. ಈ ಕಾಡಿನ ಎತ್ತರವಾದ ಗಿಡದ ತುತ್ತ ತುದಿಯ ಕೊಂಬೆಯಲ್ಲಿ ಯಾರು ಕುಳಿತುಕೊಳ್ಳುತ್ತಾರೆ ಆತನೇ ವಿಜಯಶಾಲಿ ಎಂದು. ಉಳಿದ ಕಪ್ಪೆಗಳು ಪ್ರಯತ್ನ ಮಾಡಹತ್ತಿದವು. ಸಣ್ಣ, ಮಧ್ಯ ವಯಸ್ಸ, ಮುದುಕ ಎಲ್ಲ ಕಪ್ಪೆಗಳು ಪ್ರಯತ್ನಿಸಿದವು. ಆದರೆ ಆ ಮರದ ಒಂದು ರಚನೆಯಿಂದಾಗಿ ಅವುಗಳ ಹಿಡಿತ ತಪ್ಪಿ ಕೆಳಗೆ ಬೀಳುತ್ತಿದ್ದವು. ನಿರಂತರವಾಗಿ ಪ್ರಯತ್ನ ನಡೆಯುತ್ತಲೇ ಇತ್ತು. ಮಧ್ಯದವರೆಗೆ ಏರುವುದು, ಕೆಳಗೆ ಬೀಳುವುದು, ಏರುವುದು, ಕೆಳಗೆ ಬೀಳುವುದು, ಹೀಗೆ ಏಳು ಬೀಳುಗಳ ಮಧ್ಯೆ ಬಹಳಷ್ಟು ಸಮಯ ಕಳೆದು ಹೋಗಿತ್ತು. ಆ ಎಲ್ಲ ಏಳು ಬೀಳುಗಳ ಮಧ್ಯೆ ಒಂದು ಕಪ್ಪೆ ಮಾತ್ರ, ಚಿಕ್ಕದಾದ ಕಪ್ಪೆ, ನಿರಂತರ ಪ್ರಯತ್ನ ಮಾಡುತ್ತಲೇ ಇತ್ತು. ಉಳಿದ ಕಪ್ಪೆಗಳು ಆ ಕಪ್ಪೆಯನ್ನ ನೋಡಿ ಪರಸ್ಪರ ಏನನ್ನೋ ಮಾತನಾಡಿಕೊಳ್ಳುತ್ತಿದ್ದವು. ಹೋ ಎಂದು ನಗುತ್ತಿದ್ದವು, ಚಪ್ಪಾಳೆ ಹೊಡೆಯುತ್ತಿದ್ದವು. ಪರಸ್ಪರರು ಮಾತನಾಡುವುದನ್ನು, ಚಪ್ಪಾಳೆ ಹೊಡೆಯುವುದನ್ನು, ಹೋ ಎಂದು ನಗುವುದನ್ನ ನೋಡಿದ ಆ ಚಿಕ್ಕ ಕಪ್ಪೆ ತನ್ನ ಜವಾಬ್ದಾರಿ ಹೆಚ್ಚಿದೆ, ಇವರೆಲ್ಲ ನನ್ನ ಬೆಂಬಲಿಗರು, ನನಗಾಗಿ ನಿಂತಿದ್ದಾರೆ, ಇವರನ್ನ ನಿರಾಸೆಗೊಳಿಸುವುದು ಬೇಡ ಎಂದು ಮತ್ತೆ ಮತ್ತೆ ಪ್ರಯತ್ನಿಸಿ ಆ ಕೊಂಬೆಯನ್ನ ತಲುಪೇ ಬಿಟ್ಟಿತು. ಉಳಿದವರೆಲ್ಲರೂ ಸೋತು ಸುಣ್ಣರಾದರೂ ಈ ಕಪ್ಪೆ ತನ್ನನ್ನು ಬೆಂಬಲಿಸುವವರಿಗಾಗಿ ಆ ಒಂದು ರೆಂಬೆಯ ಮೇಲೆ ಕುಳಿತು ವಿಜಯಶಾಲಿಯಾಗಿ ಅವರಿಗೆ ಧನ್ಯವಾದವನ್ನ ಹೇಳುತ್ತಿತ್ತು. ಆದರೆ ನೈಜವಾಗಿ ಹೇಳಬೇಕಾದರೆ ಆ ಕಪ್ಪೆ ಕಿವುಡಾಗಿತ್ತು. ಈ ಕೆಳಗೆ ಕುಳಿತಿರುವ ಎಲ್ಲ ಜನರು ತನ್ನನ್ನು ನಿನ್ನಿಂದ ಆಗದು ಎಂದು ಹೇಳುತ್ತಿರುವುದು ಅದಕ್ಕೆ ಕೇಳುತ್ತಲೇ ಇರಲಿಲ್ಲ. ಕೈ ಬಡಿದು ನಕ್ಕು, ಇವನೋ ಮಹಾಶೂರ, ಇವನಿಂದೇನಾದೀತು, ನಮ್ಮಿಂದಾಗದ್ದು, ಎಂತೆಂಥವರೇ ಸೋಲೊಪ್ಪಿಕೊಂಡಾಗ ಇವನೇನು ಮಹಾ ಎಂದು ಅವರು ಆಡಿಕೊಳ್ಳುತ್ತಿದ್ದರು. ಆದರೆ ಈ ಕಪ್ಪೆಗೆ ಕಿವುಡು. ಇದು ತಿಳಿಯಲಾಗದೆ ಅವರನ್ನೆಲ್ಲ ತನ್ನ ಬೆಂಬಲಿಗರು ಎಂದು ಉತ್ಸಾಹದಿಂದ ವಿಜಯಶಾಲಿಯಾಗಿಯೇ ಬಿಟ್ಟಿತು. ಹೀಗೆ ನಮ್ಮ ದೈನಂದಿನ ಜೀವನದಲ್ಲೂ ಕೂಡ ನಮ್ಮನ್ನು ನಿಂದಿಸುವವರು ಇದ್ದೇ ಇರುತ್ತಾರೆ, ನಮ್ಮನ್ನು ಕಾಲೆಳೆಯುವವರು ಇದ್ದೇ ಇರುತ್ತಾರೆ. ಅವರೆಲ್ಲರ ನಡುವೆ ಇದ್ದು ಕೇಳಿಯೂ ಕೇಳದಂತೆ ನಮ್ಮ ಕೆಲಸವನ್ನು ನಾವು ನಿರ್ವಹಿಸುತ್ತಾ ಇರಬೇಕು. ನಿಂದಿಸುವವರಿಗೆ, ಕಾಲೆಳೆಯುವವರಿಗೆ ಕಿವುಡರಾಗಿರಬೇಕು. ಈ ವಿಜಯಶಾಲಿ ಕಪ್ಪೆಯಂತೆ ಕೆಲಸ ಮಾಡಬೇಕು ನಾವು. ವಚನದಲ್ಲಿ ಅಕ್ಕ ಮಹಾದೇವಿಯವರು ಹೇಳಿಲ್ಲವೇ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೆಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ. ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೆಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಎಂದು. ವೀಕ್ಷಕರೇ, ಇಂಥ ವಿಷಯಾಧಾರಿತ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥಾಲೋಕಕ್ಕೆ ಸ್ವಾಗತ. ವೀಕ್ಷಕರೇ, ಅಲ್ಲೊಂದು ದಟ್ಟವಾದ ಕಾಡು. ಕಾಡಿನಲ್ಲಿ ಒಂದು ಕಪ್ಪೆಗಳ ಜಾತ್ರೆ ನಡೆದಿತ್ತು. ಜಾತ್ರೆಯಲ್ಲಿ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿದ ಹಿರಿಯ ಕಪ್ಪೆ ಉಳಿದ ಕಪ್ಪೆಗಳಿಗೆ ತಿಳಿಸುತ್ತಾ ಇತ್ತು, ನೋಡಿ ಮರಿ ಕಪ್ಪೆಗಳೇ, ಇದು ಎತ್ತರವಾದ ಗಿಡ. ಈ ಕಾಡಿನ ಎತ್ತರವಾದ ಗಿಡದ ತುತ್ತ ತುದಿಯ ಕೊಂಬೆಯಲ್ಲಿ ಯಾರು ಕುಳಿತುಕೊಳ್ಳುತ್ತಾರೆ ಆತನೇ ವಿಜಯಶಾಲಿ ಎಂದು. ಉಳಿದ ಕಪ್ಪೆಗಳು ಪ್ರಯತ್ನ ಮಾಡಹತ್ತಿದವು. ಸಣ್ಣ, ಮಧ್ಯ ವಯಸ್ಸ, ಮುದುಕ ಎಲ್ಲ ಕಪ್ಪೆಗಳು ಪ್ರಯತ್ನಿಸಿದವು. ಆದರೆ ಆ ಮರದ ಒಂದು ರಚನೆಯಿಂದಾಗಿ ಅವುಗಳ ಹಿಡಿತ ತಪ್ಪಿ ಕೆಳಗೆ ಬೀಳುತ್ತಿದ್ದವು. ನಿರಂತರವಾಗಿ ಪ್ರಯತ್ನ ನಡೆಯುತ್ತಲೇ ಇತ್ತು. ಮಧ್ಯದವರೆಗೆ ಏರುವುದು, ಕೆಳಗೆ ಬೀಳುವುದು, ಏರುವುದು, ಕೆಳಗೆ ಬೀಳುವುದು, ಹೀಗೆ ಏಳು ಬೀಳುಗಳ ಮಧ್ಯೆ ಬಹಳಷ್ಟು ಸಮಯ ಕಳೆದು ಹೋಗಿತ್ತು. ಆ ಎಲ್ಲ ಏಳು ಬೀಳುಗಳ ಮಧ್ಯೆ ಒಂದು ಕಪ್ಪೆ ಮಾತ್ರ, ಚಿಕ್ಕದಾದ ಕಪ್ಪೆ, ನಿರಂತರ ಪ್ರಯತ್ನ ಮಾಡುತ್ತಲೇ ಇತ್ತು. ಉಳಿದ ಕಪ್ಪೆಗಳು ಆ ಕಪ್ಪೆಯನ್ನ ನೋಡಿ ಪರಸ್ಪರ ಏನನ್ನೋ ಮಾತನಾಡಿಕೊಳ್ಳುತ್ತಿದ್ದವು. ಹೋ ಎಂದು ನಗುತ್ತಿದ್ದವು, ಚಪ್ಪಾಳೆ ಹೊಡೆಯುತ್ತಿದ್ದವು. ಪರಸ್ಪರರು ಮಾತನಾಡುವುದನ್ನು, ಚಪ್ಪಾಳೆ ಹೊಡೆಯುವುದನ್ನು, ಹೋ ಎಂದು ನಗುವುದನ್ನ ನೋಡಿದ ಆ ಚಿಕ್ಕ ಕಪ್ಪೆ ತನ್ನ ಜವಾಬ್ದಾರಿ ಹೆಚ್ಚಿದೆ, ಇವರೆಲ್ಲ ನನ್ನ ಬೆಂಬಲಿಗರು, ನನಗಾಗಿ ನಿಂತಿದ್ದಾರೆ, ಇವರನ್ನ ನಿರಾಸೆಗೊಳಿಸುವುದು ಬೇಡ ಎಂದು ಮತ್ತೆ ಮತ್ತೆ ಪ್ರಯತ್ನಿಸಿ ಆ ಕೊಂಬೆಯನ್ನ ತಲುಪೇ ಬಿಟ್ಟಿತು. ಉಳಿದವರೆಲ್ಲರೂ ಸೋತು ಸುಣ್ಣರಾದರೂ ಈ ಕಪ್ಪೆ ತನ್ನನ್ನು ಬೆಂಬಲಿಸುವವರಿಗಾಗಿ ಆ ಒಂದು ರೆಂಬೆಯ ಮೇಲೆ ಕುಳಿತು ವಿಜಯಶಾಲಿಯಾಗಿ ಅವರಿಗೆ ಧನ್ಯವಾದವನ್ನ ಹೇಳುತ್ತಿತ್ತು. ಆದರೆ ನೈಜವಾಗಿ ಹೇಳಬೇಕಾದರೆ ಆ ಕಪ್ಪೆ ಕಿವುಡಾಗಿತ್ತು. ಈ ಕೆಳಗೆ ಕುಳಿತಿರುವ ಎಲ್ಲ ಜನರು ತನ್ನನ್ನು ನಿನ್ನಿಂದ ಆಗದು ಎಂದು ಹೇಳುತ್ತಿರುವುದು ಅದಕ್ಕೆ ಕೇಳುತ್ತಲೇ ಇರಲಿಲ್ಲ. ಕೈ ಬಡಿದು ನಕ್ಕು, ಇವನೋ ಮಹಾಶೂರ, ಇವನಿಂದೇನಾದೀತು, ನಮ್ಮಿಂದಾಗದ್ದು, ಎಂತೆಂಥವರೇ ಸೋಲೊಪ್ಪಿಕೊಂಡಾಗ ಇವನೇನು ಮಹಾ ಎಂದು ಅವರು ಆಡಿಕೊಳ್ಳುತ್ತಿದ್ದರು. ಆದರೆ ಈ ಕಪ್ಪೆಗೆ ಕಿವುಡು. ಇದು ತಿಳಿಯಲಾಗದೆ ಅವರನ್ನೆಲ್ಲ ತನ್ನ ಬೆಂಬಲಿಗರು ಎಂದು ಉತ್ಸಾಹದಿಂದ ವಿಜಯಶಾಲಿಯಾಗಿಯೇ ಬಿಟ್ಟಿತು. ಹೀಗೆ ನಮ್ಮ ದೈನಂದಿನ ಜೀವನದಲ್ಲೂ ಕೂಡ ನಮ್ಮನ್ನು ನಿಂದಿಸುವವರು ಇದ್ದೇ ಇರುತ್ತಾರೆ, ನಮ್ಮನ್ನು ಕಾಲೆಳೆಯುವವರು ಇದ್ದೇ ಇರುತ್ತಾರೆ. ಅವರೆಲ್ಲರ ನಡುವೆ ಇದ್ದು ಕೇಳಿಯೂ ಕೇಳದಂತೆ ನಮ್ಮ ಕೆಲಸವನ್ನು ನಾವು ನಿರ್ವಹಿಸುತ್ತಾ ಇರಬೇಕು. ನಿಂದಿಸುವವರಿಗೆ, ಕಾಲೆಳೆಯುವವರಿಗೆ ಕಿವುಡರಾಗಿರಬೇಕು. ಈ ವಿಜಯಶಾಲಿ ಕಪ್ಪೆಯಂತೆ ಕೆಲಸ ಮಾಡಬೇಕು ನಾವು.
ವಚನದಲ್ಲಿ ಅಕ್ಕ ಮಹಾದೇವಿಯವರು ಹೇಳಿಲ್ಲವೇ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೆಡಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೆಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಎಂದು. ವೀಕ್ಷಕರೇ, ಇಂಥ ವಿಷಯಾಧಾರಿತ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಬಟನ್ ಒತ್ತಿ ಹಾಗೂ ಹೈಪ್ ಮಾಡಿ.